ನೋಡು, ಅದೆಲ್ಲ ನನಗೆ ಗೊತ್ತಿಲ್ಲ. ನೀನು ನಾಚಿಕೆ ಪಟ್ಟುಕೊಳ್ಳಬೇಕಾಗಿಲ್ಲ. ನೀನು ನನ್ನ ಹೆಂಡತಿ. ಹಾಗಾಗಿ ನಾನು ನಿನ್ನನ್ನು ಬಟ್ಟೆ ಇಲ್ಲದೆ ನೋಡಲು ಬಯಸುತ್ತೇನೆ. ನೀನೀಗ ಬೇಗ ಬೇಗ ನಿನ್ನ ಬಟ್ಟೆಗಳನ್ನೆಲ್ಲ ಬಿಚ್ಚಿಬಿಡು ಎಂದು ನನ್ನ ಗಂಡ ಹೇಳಿದ. ಬಟ್ಟೆಗಳಿಲ್ಲದೆ ನೋಡಲೇಬೇಕು ಎಂಬ ಗಂಡನ ಮಾತಿಗೆ ನಾನು ತುಂಬ ಹೆದರಿಬಿಟ್ಟಿದ್ದೆ. ನನ್ನ ಇಡೀ ಮೈ ನಡುಗುತ್ತಿತ್ತು. ನಾನು ಮೊದಲೇ ತುಂಬ ಸಂಕುಚಿತ ಮನೋಭಾವದವಳಾಗಿದ್ದೆ ಹಾಗೂ ಪ್ರತಿ ಕ್ಷಣವೂ ಮೈತುಂಬ ಬಟ್ಟೆ ಹಾಕಿಕೊಂಡು ಇರುತ್ತಿದ್ದ ಹುಡುಗಿಯಾಗಿದ್ದೆ. ನನ್ನ ಅಕ್ಕ ಸತ್ತ ತಕ್ಷಣ ನನ್ನನ್ನು ಭಾವನಿಗೆ ಕೊಟ್ಟು ಮದುವೆ ಮಾಡಲಾಯಿತು. ನಾನು ತುಂಬ ಚಿಕ್ಕ ವಯಸ್ಸಿನ ಹುಡುಗಿಯಾಗಿದ್ದೆ. ನನಗೆ ನನ್ನ ಭಾವನ ಎದುರು ತುಂಬ ನಾಚಿಕೆಯಾಗುತ್ತಿತ್ತು. ಅವರು ನನ್ನ ಮೇಲೆ ಯಾವ ಜನ್ಮದ ಪ್ರತೀಕಾರವನ್ನು ತೆಗೆದುಕೊಳ್ಳುತ್ತಿದ್ದಾರೋ ನನಗೆ ಗೊತ್ತಿಲ್ಲ. ಇಡೀ ದಿನ ನನ್ನನ್ನು ಎಲ್ಲ ರೀತಿಯಿಂದಲೂ ತೊಂದರೆ ಮಾಡುತ್ತಿದ್ದರು. ನಾನು ನನ್ನ ಜಾಗ ಬಿಟ್ಟು ಕದಲದಿರುವಷ್ಟು ಮಟ್ಟಿಗೆ ನನ್ನನ್ನು ಅಸಹಾಯಕಳನ್ನಾಗಿ ಮಾಡಿ ನನ್ನನ್ನು ಅವರ ತೋಳುಗಳಲ್ಲಿ ಬಳಸಿಕೊಂಡರು. ನಾನು ತುಂಬ ಸೂಕ್ಷ್ಮ ಸ್ವಭಾವದವಳಾಗಿದ್ದರಿಂದ ನನಗೆ ಅವರ ಅಪ್ಪುಗೆ ತುಂಬ ಭಯವನ್ನು ಉಂಟು ಮಾಡುತ್ತಿತ್ತು. ನಾನು ಅವರ ಮನೆಯೊಳಗೆ ಕಾಲಿಟ್ಟು ಸ್ವಲ್ಪ ಹೊತ್ತು ಸಹ ಆಗಿರಲಿಲ್ಲ. ಆಗಲೇ ಅವರು ನನ್ನನ್ನು ಅವರ ಹತ್ತಿರ ಬರಸೆಳೆದುಕೊಂಡು ಬೀಳಿಸಿಕೊಂಡಿದ್ದರು. ಹಾಗೂ ನನ್ನ ದೇಹದ ಮೇಲೆ ಇದ್ದಂಥ ಎಲ್ಲ ಉಡುಪುಗಳನ್ನು ಕಳಚಿ ಬಟ್ಟೆ ಇಲ್ಲದೆ ನನ್ನನ್ನು ಹಾಸಿಗೆ ಮೇಲೆ ನನಗೆ ಎಷ್ಟೊಂದು ಸಂಕಟವಾಗುತ್ತಿತ್ತೆಂದರೆ ನನ್ನಿಂದ ಸರಿಯಾಗಿ ಎದ್ದೇಳಲು ಸಹ ಆಗುತ್ತಿರಲಿಲ್ಲ. ನನ್ನ ಗುಪ್ತ ಅಂಗಗಳೆಲ್ಲ ಸಹಿಸಲಾಗದಷ್ಟು ನೋವು ತುಂಬಿಕೊಂಡಿದ್ದವು. ನಾನು ಇಡೀ ರಾತ್ರಿ ಸುರೇಶನ ವಿಕೃತವಾದ ಕಾಮವನ್ನು ಸಹಿಸಿಕೊಳ್ಳುತ್ತಲೇ ಇದ್ದೆ. ನನ್ನ ಇಡೀ ದೇಹವು ನೋವಿನಿಂದ ತುಂಬ ಬಾಧೆ ಪಡುತ್ತಿತ್ತು. ನಾನು ನನ್ನ ಶಕ್ತಿಯನ್ನೆಲ್ಲ ಕಳೆದುಕೊಂಡಿದ್ದೆ ಹಾಗೂ ಸ್ವಲ್ಪ ಹೊತ್ತಿನ ನಂತರ ಕಣ್ಣು ಮುಚ್ಚಿ ನನ್ನನ್ನು ನಾನು ಸಮಾಧಾನ ಮಾಡಿಕೊಳ್ಳುತ್ತಾ ನನ್ನ ಹಿಂದೆ ಬಿದ್ದ ಬೆಡ್ಮಿಟ್ ಬೆಡ್ಶೀಟ್ ಸುತ್ತಿಕೊಂಡು ಎದ್ದೇಳುತ್ತಿದ್ದಾಗ ನನ್ನ ನೋ ನೋಟವು ಬಾಲ್ಕನಿಯಲ್ಲಿ ನಿಂತಿದ್ದ ಸುರೇಶನ ಮೇಲೆ ಬಿತ್ತು. ಅವನು ಶರ್ಟ್ ಇಲ್ಲದೆ ಆ ಚಳಿಯಲ್ಲಿ ನಿಂತಿದ್ದ. ನನಗೆ ಸುರೇಶನ ನೋಡುವಾಗ ತುಂಬ ಕೋಪ ಬರುತ್ತಿತ್ತು. ಅವರು ನನ್ನ ಮೇಲೆ ಕರುಣೆ ತೋರಿಸದೆ ನನಗೆ ತುಂಬ ನೋವನ್ನು ಕೊಡಲು ಪ್ರಯತ್ನಿಸಿದ್ದ. ನಂತರ ನಾನು ಸ್ನಾನ ಮಾಡಲೆಂದು ಬಾತ್ರೂಮ್ಗೆ ಹೋಗಿ ಬಿಸಿನೀರು ಹಾಕಿಕೊಳ್ಳುವಾಗ ನನ್ನ ಶರೀರವೆಲ್ಲ ಬಿಸಿನೀರಿಗೆ ನೋವಿನಿಂದ ಉರಿಯುತ್ತಿತ್ತು. ಸ್ವಲ್ಪ ಹೊತ್ತಿನ ಸ್ನಾನದ ನಂತರ ನಾನು ನನ್ನ ಒದ್ದೆಯಾದ ಕೂದಲನ್ನು ಕಟ್ಟಿಕೊಂಡು ಹೊರಗೆ ಬಂದಾಗ ಸುರೇಶ ನನ್ನ ಮುಂದೆ ಬರುತ್ತಲೇ ನನ್ನ ಒದ್ದೆಯಾದ ಕೂದಲನ್ನು ನೋಡಿ, ನೀನು ನನ್ನನ್ನು ಕೇಳದೆ ಸ್ನಾನ ಮಾಡುವಷ್ಟು ಧೈರ್ಯ ನಿನಗೆ ಎಲ್ಲಿಂದ ಬಂತು? ಇನ್ನು ನನ್ನ ಭಾವನೆಗಳು ತಣಿಯಲೇ ಇಲ್ಲ. ಅದಾಗಲೇ ನೀನು ಹೋಗಿ ಸ್ನಾನ ಮಾಡಿ ಬಂದಿದ್ದೀಯಾ. ನಾನು ನಿನ್ನ ದೇಹವನ್ನು ಪೂರ್ತಿಯಾಗಿ ಸವಿಯಬೇಕೆಂದಿದ್ದೇನೆ. ಆದರೆ ನೀನು ನನ್ನನ್ನು ಕೇಳ ಕೇಳದೆ ಹೋಗಿ ಸ್ನಾನ ಮಾಡಿ ಬಂದು ಕುಳಿತಿದ್ದೀಯಾ. ಇರಲಿ, ಬೇಗ ಬೇಗ ಈ ಬಟ್ಟೆಗಳನ್ನೆಲ್ಲ ತೆಗೆದು ಬಿಡು. ನಾನು ನಿನ್ನನ್ನು ಸಂಪೂರ್ಣವಾಗಿ ಅನುಭವಿಸಬೇಕು ಎಂಬ ಸುರೇಶನ ಮಾತಿಗೆ ನನ್ನ ಕಣ್ಣುಗಳಿಂದ ಕಣ್ಣೀರು ಹನಿ ಹನಿಯಾಗಿ ಕೆಳಗೆ ಜಾರುತ್ತಿತ್ತು. ಅಲ್ಲದೆ ಆ ಇಡೀ ರಾತ್ರಿ ಅವನ ರಾಕ್ಷಸತನ ಪುನಃ ಒಮ್ಮೆ ನನ್ನ ಕಣ್ಣ ಮುಂದೆ ಬಂದು ನನ್ನ ಕೈಕಾಲುಗಳೇ ನಡುಗಲು ಪ್ರಾರಂಭವಾಗಿದ್ದವು. ಮಾತುಗಳು ನನ್ನ ಹೃದಯದ ವೇಗವನ್ನು ಹೆಚ್ಚಿಸಿದವು. ಹೀಗೆ ಅವನು ಮಾತನಾಡುತ್ತಲೇ ನನ್ನ ಹತ್ತಿರ ಬಂದು ನನ್ನ ಮೇಲೆ ಎರಡು ಎರಗಿದನು.
ಅದನ್ನು ನೋಡಿ ನನಗೆ ಅಳು ತಡೆಯಲಾಗಲಿಲ್ಲ. ನಾನು ನನ್ನ ದುಃಖವನ್ನು ತಾಳಲಾರದೆ ಅವರಲ್ಲಿ ನಾನು ನಿನ್ನೆ ರಾತ್ರಿಯಿಂದ ನಿಮ್ಮ ಈ ವಿಕೃತಿಯನ್ನು ಸಹಿಸಿಕೊಂಡು ಬಂದಿದ್ದೇನೆ. ನನಗೆ ತುಂಬ ನೋವು ಉಂಟಾಗಿದೆ. ಇನ್ನು ನನ್ನಲ್ಲಿ ಪುನಃ ಈ ಆ ನೋವು ಸಹಿಸಿಕೊಳ್ಳುವಷ್ಟು ಶಕ್ತಿ ನನಗೆ ಇಲ್ಲ. ನಿನ್ನೆ ರಾತ್ರಿಯಿಂದ ಒಂದು ದೀರ್ಘವಾದ ಉಸಿರು ತೆಗೆಯಲು ಕೂಡ ನೀವು ನನಗೆ ಬಿಡಲಿಲ್ಲ. ಹಾಗೂ ಈಗ ಪುನಃ ನನ್ನೊಂದಿಗೆ ಆ ರೀತಿ ನಡೆದುಕೊಳ್ಳಲು ನಿಮ್ಮ ಹೃದಯ ಹಾತೊರೆಯುತ್ತಿದೆ. ನನ್ನಿಂದ ಇದು ಸಾಧ್ಯವಿಲ್ಲ. ನಾನು ರಾತ್ರಿ ಇಡೀ ನಿದ್ದೆ ಮಾಡದ ಕಾರಣ ನನ್ನ ತಲೆ ತುಂಬ ನೋಯುತ್ತಿದೆ. ನನಗೆ ಸ್ವಲ್ಪ ರೆಸ್ಟ್ ಬೇಕು. ನನ್ನನ್ನು ಸ್ವಲ್ಪ ಹೊತ್ತು ಮಲಗಲು ಬಿಡಿ ಎಂದು ಕೇಳಿದೆ. ಯಾಕಂದರೆ ರಾತ್ರಿ ಇಡೀ ದೇಹಕ್ಕೆ ಮಾಡಿದ ಗಾಯಗಳು ಇನ್ನೂ ತುಂಬ ನೋವು ಕೊಡುತ್ತಿದ್ದವು. ಆದರೆ ಅದೆಲ್ಲವನ್ನು ಗಮನಿಸಿದ ಸುರೇಶ್, ನೀನು ನಿನ್ನ ಅಕ್ಕನ ಬದಲಿಗೆ ಇಲ್ಲಿಗೆ ಬಂದಿದ್ದೀಯಾ? ನನ್ನ ಹೃದಯ ತುಂಬದೆ ನಾನು ನಿನಗೆ ರೆಸ್ಟ್ ಕೊಡಬೇಕಾ? ನನ್ನ ಭಾವನೆಗಳನ್ನು ತಣಿಸುವ ಕೆಲಸವನ್ನು ನೀನಲ್ಲದೆ ಬೇರೆ ಯಾರು ಮಾಡುತ್ತಾರೆ ಎಂದು ಹೇಳುತ್ತಾ ಸುರೇಶ ತನ್ನ ಸಿಗರೇಟನ್ನು ಕಾಲಿಗೆ ಕೆಳಗೆ ತುಳಿಯುತ್ತಾ ನನ್ನ ಮೇಲೆ ಬಹಳ ಕ್ರೂರತೆಯಿಂದ ನನ್ನ ಸೂಕ್ಷ್ಮವಾದ ದೇಹದ ಭಾಗವನ್ನು ಕಚ್ಚಿ ಗಾಯ ಮಾಡಿಬಿಟ್ಟ. ನಾನು ಬೇಡ ಎಂದು ಸುರೇಶನ ಬಳಿ ತುಂಬ ಕಷ್ಟಪಟ್ಟು ನಾನು ನನ್ನ ಕೊರಳಿನಿಂದ ಆ ಸ್ವರವನ್ನು ತೆಗೆದಿದ್ದೆ ಹಾಗೂ ಅಳುತ್ತಾ ನೋವನ್ನು ಸಹಿಸಿಕೊಳ್ಳುತ್ತಿದ್ದೆ. ಇಷ್ಟೊಂದು ಒದ್ದಾಡುವ ಅಗತ್ಯವಿಲ್ಲ. ಇದೆಲ್ಲವನ್ನು ನೀನು ರಾತ್ರಿ ಸಹಿಸಿಕೊಳ್ಳಬೇಕಾಗುತ್ತದೆ. ಹಾಗಾಗಿ ಈಗ ನೀನೇ ಇದರ ಅಭ್ಯಾಸ ಮಾಡಿಕೊ, ಏನೂ ಆಗುವುದಿಲ್ಲ. ಅಲ್ಲದೆ ನನ್ನ ಮುಂದೆ ನಿನ್ನನ್ನು ತುಂಬ ಸೂಕ್ಷ್ಮತೆ ಎಂದು ತೋರ್ಪಡಿಸುವ ಪ್ರಯತ್ನ ಬೇಡ. ನನಗೆ ಸೂಕ್ಷ್ಮವಾದ ಹುಡುಗಿಯರೆಂದರೆ ಇಷ್ಟವಿಲ್ಲ ಮತ್ತು ಇದೆಲ್ಲ ಹಿಂದೆ ಎನ್ನುವ ಹುಡುಗಿಯರು ಕೂಡ ನನಗೆ ಇಷ್ಟ ಇಲ್ಲ. ಬದಲಾಗಿ ನೀನು ಕೂಡ ನನಗೆ ಸಂಪೂರ್ಣವಾಗಿ ಬೆಂಬಲ ನೀಡಬೇಕು. ನಾನು ನಿನ್ನ ಹತ್ತಿರ ಬಂದಾಗಲೆಲ್ಲ ನೀನು ಕೂಡ ನನ್ನ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ಹೊಂದಿರಬೇಕು ಎಂದು ಹೇಳಿದ. ಅವರ ಮಾತುಗಳನ್ನು ಕೇಳುತ್ತಿದ್ದರೆ ನನಗೆ ಹಿಂಸೆ ಆಗುತ್ತಿತ್ತು. ಆದರೆ ಅವನು ಎಲ್ಲ ರೀತಿಯಲ್ಲೂ ನನಗೆ ತೊಂದರೆಗಳನ್ನು ಕೊಡಲು ಕಾರಣವನ್ನು ಹುಡುಕುತ್ತಿದ್ದ. ಯಾಕಂದರೆ ಅವನು ನನ್ನಿಂದ ನನ್ನ ಅಕ್ಕನ ಸೇಡನ್ನು ತೀರಿಸಿಕೊಳ್ಳಬೇಕೆಂದುಕೊಂಡಿದ್ದ. ಹಾಗೂ ಅವನು ಪುನಃ ನನ್ನ ಮೇಲೆ ಅವನ ಕ್ರೌರ್ಯವನ್ನು ಮೆರೆದ. ಈ ಬಾರಿ ನನಗೆ ಅದನ್ನು ಸಹಿಸಲು ಸಾಧ್ಯವಾಗಿರಲಿಲ್ಲ. ಹಗಲು ಕಳೆದಂತೆ ರಾತ್ರಿ ಕತ್ತಲೆಯಲ್ಲಿ ಅವನ ಕ್ರೌರ್ಯವು ಇನ್ನೂ ಹೆಚ್ಚುತ್ತಲೇ ಹೋಗುತ್ತಿತ್ತು. ಈ ದಿನ ನನಗೆ ಇದು ಎರಡನೆಯ ರಾತ್ರಿಯಾಗಿತ್ತು. ಆ ಸಮಯದಲ್ಲಿ ಸುಂದರವಾದ ಬೆಳದಿಂಗಳ ಕಿರಣಗಳು ಕಿಟಕಿಯಿಂದ ಒಳಗೆ ಬರುತ್ತಿದ್ದವು. ಸುರೇಶನ ರಾಕ್ಷಸತನದ ಎಷ್ಟು ಹೆಚ್ಚಾಗಿತ್ತೆಂದರೆ ಅವನು ನನ್ನಿಂದ ದೂರ ಹೋಗುವ ಹೆಸರನ್ನು ಎತ್ತುತ್ತಿರಲಿಲ್ಲ. ನನ್ನ ಕಣ್ಣೀರು ನನ್ನ ಹಾಸಿಗೆ ಬಟ್ಟೆಯನ್ನು ಒದ್ದೆ ಮಾಡುತ್ತಿತ್ತು. ನನ್ನಿಂದ ಅದೆಲ್ಲವನ್ನು ಸಹಿಸಲು ತುಂಬ ಅಸಾಧ್ಯವಾಗಿದ್ದರಿಂದ ನನ್ನ ದೇಹವೆಲ್ಲ ತುಂಬ ನಡುಗುತ್ತಿತ್ತು. ನನ್ನ ಅಕ್ಕ ಸಾಯದೇ ಇದ್ದಿದ್ದರೆ ನಾನು ಇವರನ್ನು ಮದುವೆ ಮಾಡಿಕೊಂಡು ಇಲ್ಲಿಗೆ ಬರಬೇಕಾದಂಥ ಪರಿಸ್ಥಿತಿ ನನಗೆ ಬರುತ್ತಿರಲಿಲ್ಲ. ಹಾಗೆ ಇವರ ಈ ಕ್ರೌರ್ಯವನ್ನು ಸಹಿಸುವ ಸಂದರ್ಭವು ನನಗೆ ಇರುತ್ತಿರಲಿಲ್ಲ.
ಎಲ್ಲರಿಗೂ ಸುರೇಶ ಈ ರೀತಿಯ ವ್ಯಕ್ತಿ ಅಂತ ಗೊತ್ತಿತ್ತು. ಆದರೂ ಮುಜುಗರಕ್ಕೊಳಗಾಗಿ ಅವರು ಸುಮ್ಮನೆ ಕುಳಿತಿದ್ದರು. ನನ್ನ ಮದುವೆಯ ಮೊದಲು ರಾತ್ರಿಯ ಇಷ್ಟೊಂದು ನೋವುಗಳನ್ನು ನಾನು ಅನುಭವಿಸಬೇಕಾಗಿ ಬರುತ್ತದೆ ಅಂತ ನಾನು ಕನಸಿನಲ್ಲಿಯೂ ಯೋಚಿಸಿರಲಿಲ್ಲ. ಬೆಳಿಗ್ಗೆ ಎಂಟು ಗಂಟೆ ಆಗುತ್ತಲೇ ರೂಮಿನ ಸುತ್ತಲೂ ಸೂರ್ಯನ ಬೆಳಕು ಹರಡಿತು. ಸುರೇಶನ ಭಾವನೆಗಳೆಲ್ಲವೂ ತಣ್ಣಗಾದ ನಂತರ ನನ್ನನ್ನು ತನ್ನಿಂದ ದೂರ ಸರಿಸಿ, ಈಗ ಹೋಗಿ ನೀನು ಸ್ನಾನ ಮಾಡಬಹುದು, ಆದರೆ ಒಂದು ವಿಷಯ ಯಾವಾಗಲೂ ಇದನ್ನು ನೆನಪಿನಲ್ಲಿ ಇಟ್ಟುಕೋ, ನಾನು ಹೇಳದೆ ನೀನು ಸ್ನಾನಕ್ಕೆ ಹೋಗಬಾರದು ಎಂದು ಹೇಳಿ ಮತ್ತೆ ನಿದ್ರೆ ಮಾಡಿದ. ನನ್ನ ಪ್ರತಿಯೊಂದು ಅಂಗವೂ ನೋವಿನಿಂದ ಕೂಡಿದ್ದರಿಂದ ಬಿಸಿನೀರು ಹಾಕಿಕೊಳ್ಳಲು ಆಗುತ್ತಿರಲಿಲ್ಲ. ಅವರು ನನ್ನ ಮುಟ್ಟುತ್ತಿದ್ದರೆ ಮೈಮೇಲೆ ಕಂಬಳಿ ಹುಳ ಹರಿದಾಡುವಂತೆ ಆಗುತ್ತಿತ್ತು ಮತ್ತು ನಾನು ಅವರ ಜೊತೆ ನನ್ನ ದೇಹವನ್ನೆಲ್ಲ ಮರಗಟ್ಟಿಸಿಕೊಂಡು ಜಡದಂತೆ ಮಲಗುತ್ತಿದ್ದೆ. ನಾನು ಕಣ್ಣೀರು ಹಾಕುತ್ತಲೇ ನಿಧಾನವಾಗಿ ಹೆಜ್ಜೆ ಇಡುತ್ತಾ ಸ್ನಾನದ ಕೋಣೆಗೆ ಹೋಗಿ ಸ್ನಾನ ಮುಗಿಸಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಳ್ಳಬೇಕು ಅಂತ ಭಾವಿಸಿ ಅವನಿಂದ ಸ್ವಲ್ಪ ದೂರ ಹೋಗಿ ಮಲಗಿದಾಗ ಮತ್ತೆ ಸುರೇಶ ನನ್ನ ಹತ್ತಿರ ಬಂದು, ನಿನ್ನಿಂದ ದೂರ ಇರಲು ನನಗೆ ಮನಸ್ಸು ಆಗುತ್ತಿಲ್ಲ. ನಿನ್ನ ಈ ಸೂಕ್ಷ್ಮವಾದ ದೇಹವು ನನ್ನನ್ನು ಒಂದು ರಾತ್ರಿಯಲ್ಲಿ ಎಷ್ಟು ಹುಚ್ಚನನ್ನಾಗಿ ಮಾಡಿಬಿಟ್ಟಿದೆ ಎಂದರೆ ಇಡೀ ದಿನ ನಿನ್ನ ನನ್ನ ತೋಳುಗಳಲ್ಲಿ ಇದ್ದರೆ ನೀನು ನನ್ನ ತೋಳುಗಳಲ್ಲಿ ಇದ್ದರೆ ನನಗೆ ನಿರಾಳ ಅಂತ ಅನಿಸಿಬಿಟ್ಟಿದೆ ಎಂದು ಅವನು ಆಳವಾದ ನಿದ್ರೆಯಿಂದ ಮಾತನಾಡುತ್ತಿದ್ದ. ಇದು ಕೇವಲ ಆರಂಭವಾಗಿತ್ತು. ಬಲವಂತವಾಗಿ ಕಟ್ಟಿದ ಸಂಬಂಧದಲ್ಲಿ ನಾನು ಮತ್ತೆ ಎಷ್ಟು ನೋವನ್ನು ಎದುರಿಸಬೇಕಾಗುತ್ತದೆ ಅಂತ ಯೋಚಿಸಿದೆ ಎಂದರೆ ಅದರಿಂದಾಗಿ ನನಗೆ ಒಂದು ನಿಮಿಷ ಕೂಡ ಪುರುಸೊತ್ತು ಆಗುತ್ತಿರಲಿಲ್ಲ. ಹತ್ತು ಗಂಟೆ ಆಗುತ್ತಿದ್ದಂತೆ ನಾನು ಮತ್ತೆ ಸ್ನಾನ ಮಾಡಿ ನೇರವಾಗಿ ಅಡುಗೆ ಮನೆಗೆ ಹೋದೆ. ಆಗ ಅತ್ತೆ ಅಡುಗೆ ಮನೆಯಲ್ಲಿ ನಿಂತುಕೊಂಡು ತಿಂಡಿ ಮಾಡುತ್ತಿದ್ದರು. ಹಾಗೆ ಅವರು ನನ್ನನ್ನು ನೋಡಿ ಮುಗುಳ್ನಗುತ್ತಾ, ಮಗಳೇ, ನಾನು ನಿನ್ನನ್ನು ಆಗಿನಿಂದ ಕಾಯುತ್ತಿದ್ದೇನೆ. ಸುರೇಶ ಎಲ್ಲಿದ್ದಾನೆ, ಇನ್ನೂ ಎದ್ದಿಲ್ಲವೇ ಅಂತ ಕೇಳಿದರು. ನಾನು ಇಲ್ಲ ಅಂತ ತಲೆಯಾಡಿಸಿ ಮೌನವಾದೆ. ಆಗ ಅವರು, ಆಯ್ತು, ನೀನು ತಿಂಡಿ ತಿನ್ನು, ಅವನು ಎದ್ದ ಮೇಲೆ ನಾನೇ ಅವನಿಗೆ ತಿಂಡಿ ಕೊಡುತ್ತೇನೆ ಎಂದು ಹೇಳಿದರು. ಪರವಾಗಿಲ್ಲತ್ತೆ, ನಾನೇ ತೆಗೆದುಕೊಂಡು ಹೋಗಿ ಇಬ್ಬರು ಒಟ್ಟಿಗೆ ತಿಂಡಿ ತಿನ್ನುತ್ತೇವೆ ಎಂದು ಹೇಳುತ್ತಿದ್ದಾಗ ಅತ್ತೆಯ ಗಮನ ನನ್ನ ಸೆರಗಿನಿಂದ ಮುಚ್ಚಿದ ನನ್ನ ಕುತ್ತಿಗೆಯ ಕಡೆ ಹೋಯಿತು. ಅಲ್ಲಿ ಎಷ್ಟು ಕಚ್ಚಿದ ಗಾಯಗಳಿದ್ದವು ಅಂತ ನನಗೆ ಗೊತ್ತಿರಲಿಲ್ಲ. ಆ ಗುರುತುಗಳನ್ನು ನೋಡಿ ಅವರ ಹೃದಯ ಕುಗ್ಗಿತು. ಯಾಕಂದರೆ ಅದರಿಂದ ತಮ್ಮ ಮಗನ ಕ್ರೌರ್ಯ ಸ್ಪಷ್ಟವಾಗಿ ಎದ್ದು ಕಾಣುತ್ತಿತ್ತು. ಅದೇ ವಿಷಾದ ನೋಟದೊಂದಿಗೆ ನನ್ನ ಕಡೆ ನೋಡಿ ಕನಿಷ್ಠ ಪಕ್ಷ ಅವನು ಇವಳ ಮೇಲಾದರೂ ಕರುಣೆ ತೋರಿಸಬಾರದಾ ಅಂತ ಹೃದಯದಲ್ಲಿ ಯೋಚಿಸುತ್ತಿದ್ದರೋ ಏನೋ. ಹಾಗಾಗಿ ಅವರು ಧೈರ್ಯದಿಂದ ನನ್ನನ್ನು ಚೇರಿನ ಮೇಲೆ ಕೂರಿಸಿ, ಮಗಳೇ, ನೀನು ನನ್ನ ಮಾತನ್ನು ಕೇಳು ಎನ್ನುತ್ತಾ ನನ್ನ ಮುಖವನ್ನು ಅವರ ಕೈಯಲ್ಲಿ ತುಂಬಿಕೊಂಡು ಕಣ್ಣಲ್ಲಿ ಕಣ್ಣೀರನ್ನು ತುಂಬಿಕೊಳ್ಳುತ್ತಾ, ನೋಡು, ನೀನು ಸ್ವಲ್ಪ ತಾಳ್ಮೆ ತೆಗೆದುಕೊಳ್ಳಬೇಕು. ಸುರೇಶ ಮೊದಲಿನಿಂದ ಎಷ್ಟೊಂದು ನೋವನ್ನು ಅನುಭವಿಸಿದ್ದಾನೆ ಅಂತ ಎಲ್ಲರಿಗೂ ಗೊತ್ತೇ ಇದೆ. ಅಲ್ಲದೆ ಕುಟುಂಬದ ಗೌರವ ಕಾಪಾಡಲು ಅವನು ನಿನ್ನನ್ನು ಬಲವಂತವಾಗಿ ಮದುವೆಯಾಗಿದ್ದಾನೆ.
ಸುರೇಶನ ಗಾಯವು ಈಗ ಹಸಿಯಾಗಿಯೇ ಇದೆ. ಹಾಗಾಗಿ ನೀನು ಎಚ್ಚರಿಕೆಯಿಂದ ಇವೆಲ್ಲವನ್ನು ನಿಭಾಯಿಸಬೇಕು. ಮಗಳೇ, ಇದೆಲ್ಲವೂ ನಿನ್ನ ಅಕ್ಕ ನಿನಗೆ ಕೊಟ್ಟ ಗಾಯಗಳು. ಅವಳ ಮೇಲಿನ ಪ್ರತೀಕಾರವನ್ನು ನಿನ್ನ ಮೇಲೆ ತೀರಿಸಿಕೊಳ್ಳುತ್ತಿದ್ದಾನೆ ಅಷ್ಟೇ. ಹೀಗೆಲ್ಲ ಮಾಡಿದರೆ ಅವನ ಗಾಯ ಗುಣವಾಗಬಹುದು ಅಂತ ಅಂದುಕೊಂಡಿದ್ದಾನೆ. ಆದರೆ ನೀನು ಧೈರ್ಯಗೆಡಬೇಡ, ಯೋಚನೆ ಮಾಡಿ ಹೆಜ್ಜೆ ಇಡು. ನಿನ್ನ ಪ್ರೀತಿಯಿಂದ ನೀನು ಅವನ ಹೃದಯದ ಗಾಯವನ್ನು ವಾಸಿ ಮಾಡಬೇಕು. ಅವನ ಹೃದಯವನ್ನು ನೀನು ಗೆಲ್ಲಲೇಬೇಕು. ನಿನ್ನ ಅಕ್ಕ ಮಾಡಿದ ತಪ್ಪಿನಿಂದಾಗಿ ಅವನು ಹೆಣ್ಣು ಜಾತಿಯನ್ನು ದ್ವೇಷಿಸಲು ಪ್ರಾರಂಭಿಸಿದ್ದಾನೆ. ಆದರೆ ನೋಡು, ಸಮಯದ ಜೊತೆಗೆ ಅವನು ಬದಲಾಗುತ್ತಾನೆ ಹಾಗೂ ನಿನ್ನನ್ನು ಅರ್ಥ ಮಾಡಿಕೊಂಡು ನಿನ್ನ ಜೊತೆ ಪ್ರೀತಿಯಿಂದ ಇರುತ್ತಾನೆ. ನೀನು ಅವನ ಪ್ರೀತಿಗೆ ಅರ್ಹಳಾಗಿದ್ದೀಯಾ. ಆದರೆ ನೀನು ಸ್ವಲ್ಪ ಧೈರ್ಯ ತೆಗೆದುಕೊಳ್ಳಬೇಕು ಅಷ್ಟೇ. ಆನಂತರ ನಿನ್ನ ಜೀವನ ಖಂಡಿತವಾಗಿಯೂ ಸರಿ ಹೋಗುತ್ತದೆ. ಆದರೆ ಮಗಳೇ, ಅವನ ಅತಿರೇಕದ ಅತಿರೇಕದ ಬಗ್ಗೆ ನೀನು ಮಾತನಾಡದೆ ಸ್ವಲ್ಪ ಮೌನವಾಗಿರಬೇಕು ಎಂದು ಹೇಳಿ ಮತ್ತೆ ನನ್ನ ಸೆರಗನ್ನು ಸರಿ ಮಾಡುತ್ತಾ ನನ್ನ ಕುತ್ತಿಗೆಯ ಗುರುತುಗಳನ್ನು ಅಡಗಿಸಲು ಪ್ರಯತ್ನ ಪಟ್ಟು ಪಡುತ್ತಿದ್ದಳು. ಯಾಕಂದರೆ ಸುರೇಶನ ಕ್ರೌರ್ಯವು ಯಾರ ಮುಂದೆಯೂ ಬಾರದೆ ಇರಲಿ ಅಂತ ಅವರು ಬಯಸಿದರು. ಆದರೆ ಅವರ ಮಾತು ಕೇಳಿ ನನ್ನ ಕಣ್ಣುಗಳಲ್ಲಿ ಕಣ್ಣೀರು ಹರಿಯುತ್ತಿತ್ತು ಹಾಗೂ ನನ್ನ ಹೃದಯದಲ್ಲಿನ ನನ್ನ ದುಃಖವನ್ನು ಅಡಗಿಸಲು ನನ್ನಿಂದ ಸಾಧ್ಯವಾಗಲಿಲ್ಲ. ನಾನು ಅತ್ತೆಯನ್ನು ಅಪ್ಪಿಕೊಂಡು ತುಂಬ ಜೋರಾಗಿ ಅಳುತ್ತಿದ್ದೆ. ನನ್ನಿಂದ ಇವೆಲ್ಲವನ್ನು ಸಹಿಸಲು ಸಾಧ್ಯವಾಗುತ್ತಿಲ್ಲ. ನನಗೆ ಸುರೇಶನ ಅತಿರೇಕದಿಂದ ತುಂಬ ನೋವಾಗುತ್ತಿದೆ. ಒಂದು ರಾತ್ರಿಯಲ್ಲಿ ಅವರು ನನ್ನ ಪರಿಸ್ಥಿತಿಯನ್ನು ಈ ರೀತಿ ಮಾಡಿಬಿಟ್ಟಿದ್ದಾರೆ. ಹೀಗಿರುವಾಗ ನಾನು ಪ್ರತಿದಿನ ಅವರ ಆ ಕೃತ್ಯವನ್ನು ಹೇಗೆ ಸಹಿಸಿಕೊಳ್ಳಲಿ? ನಿಜವಾಗಿಯೂ ನನಗೆ ಇದೆಲ್ಲವನ್ನು ಸಹಿಸುವಷ್ಟು ಶಕ್ತಿ ಇಲ್ಲ. ಇದರಿಂದಾಗಿ ನನ್ನ ಪ್ರಾಣವೇ ಹೋಗುತ್ತಿದೆ ಏನೋ ಅಂತ ನನಗೆ ಅನಿಸಿಬಿಟ್ಟಿದೆ. ಆದರೂ ಅವರು ನನ್ನ ಮೇಲೆ ಸ್ವಲ್ಪವೂ ಕರುಣೆ ತೋರಿಸ ತೋರಿಸುತ್ತಿಲ್ಲ. ಕೇವಲ ನನ್ನ ದೇಹದ ಮೇಲೆ ಮತ್ತೆ ಕ್ರೌರ್ಯವನ್ನು ಮೆರೆಯಬೇಕೆಂದು ಬಯಸುತ್ತಿದ್ದಾರೆ. ಒಂದೇ ರಾತ್ರಿ ಅವರು ನನ್ನ ಜೊತೆ ಅದೆಷ್ಟು ಬಾರಿ ಇಚ್ಛೆ ನನ್ನಿಂದ ಇದೆಲ್ಲವನ್ನು ಸಹಿಸಲು ಸಾಧ್ಯವಿಲ್ಲ. ಅವರೊಳಗೆ ಹೇಳಲಾಗದಂತಹ ಒಂದು ರಾಕ್ಷಸತನ ಇದೆ. ಅವರು ತಮ್ಮ ಆಸಕ್ತಿಯನ್ನು ಕಡಿಮೆ ಮಾಡದಿದ್ದರೆ ನನ್ನ ಪ್ರಾಣ ಖಂಡಿತವಾಗಲೂ ಹೋಗುತ್ತದೆ. ದಯವಿಟ್ಟು ನನ್ನನ್ನು ಉಳಿಸಿ ಅತ್ತೆ. ಅಷ್ಟಕ್ಕೂ ನನ್ನ ಅಕ್ಕ ಅದೇನು ತಪ್ಪು ಮಾಡಿದ್ದಾಳೆ ಅಂತ ಅವರೊಳಗೆ ಇಷ್ಟೊಂದು ಕೋಪ ಇದೆ ಅಂತ ಕೇಳಿದೆ. ಆಗ ಅವರು ತಮ್ಮ ಮುಖದಲ್ಲಿ ದುಃಖವನ್ನು ತಂದುಕೊಳ್ಳುತ್ತಾ, ನಿನ್ನ ಅಕ್ಕ ಮಾಡಿದ ಕೆಲಸವನ್ನು ನಾನು ಯಾವ ಬಾಯಿಂದ ಹೇಳಲಿ? ಅದು ಹೇಳಲು ಆಗದಂತಹ ವಿಷಯವಾಗಿದೆ. ಸುರೇಶ ಒಬ್ಬ ವಿದ್ಯಾವಂತ ವ್ಯಕ್ತಿ. ಅವನು ವಿದೇಶದಲ್ಲಿ ತನ್ನ ಶಿಕ್ಷಣವನ್ನು ಮುಗಿಸಿ ಊರಿಗೆ ಬಂದಿದ್ದ. ಆದರೆ ಅವನು ಯಾವತ್ತೂ ಕೂಡ ತನಗೋಸ್ಕರ ಅಂತ ಯಾವ ಹುಡುಗಿಯನ್ನು ಇಷ್ಟಪಡಲಿಲ್ಲ. ಆ ವಿಷಯಗಳಲ್ಲಿ ತನಗೆ ಯಾವ ಒಂದು ಅನುಭವವೂ ಇಲ್ಲ.
ಅಮ್ಮ ನೀವೇ ನನಗೆ ಹುಡುಗಿಯನ್ನು ಹುಡುಕಿ ಅಂತ ಹೇಳುತ್ತಿದ್ದ. ನಾನು ನನ್ನ ಮಗನ ವಿಚಾರಕ್ಕೆ ಹೆಮ್ಮೆ ಪಡುತ್ತಿದ್ದೆ. ಇವತ್ತಿನ ಕಾಲದಲ್ಲಿ ಹುಡುಗ ಹುಡುಗಿಯರು ಪ್ರೀತಿಸಿ ಪರಸ್ಪರ ಇಷ್ಟಪಟ್ಟೆ ಮದುವೆಯಾಗ್ತಾರೆ. ಆದರೆ ಸುರೇಶ ಈ ವಿಷಯದ ಕಡೆ ಯಾವತ್ತೂ ಕೂಡ ತನ್ನ ಗಮನ ನೀಡಲಿಲ್ಲ. ಅವನು ಯಾವಾಗಲೂ ತನ್ನ ಭವಿಷ್ಯದ ಬಗ್ಗೆ ಚಿಂತಿಸುತ್ತಿದ್ದ ಹಾಗೂ ಮದುವೆಯ ವಿಚಾರವನ್ನು ಅವನು ನನ್ನ ಮೇಲೆ ಬಿಟ್ಟಿದ್ದ. ಹಾಗಾಗಿ ನಾನು ಅವನ ಒಳ್ಳೆಯ ಮನಸ್ಸಿಗೆ ತಕ್ಕನಾದ ಹುಡುಗಿಯನ್ನು ಹುಡುಕುತ್ತಿದ್ದೆ. ಅವಳು ನನ್ನ ಮಗನನ್ನು ಅರ್ಥ ಮಾಡಿಕೊಂಡು ಅವನನ್ನು ಪ್ರೀತಿಸಿ ಸಂಸಾರ ನಡೆಸಲಿ ಅಂತ ಬಯಸಿದ್ದೆ. ಹೀಗೆ ನಾನು ಅವನಿಗೆ ಒಂದು ಹುಡುಗಿಯನ್ನು ಹುಡುಕುತ್ತಿದ್ದಾಗ ನಿನ್ನ ಅಕ್ಕ ಕಾಲೇಜಿನಲ್ಲಿ ಓದುತ್ತಿದ್ದಂತಹ ಸಂದರ್ಭದಲ್ಲಿ ನಮ್ಮ ಪಕ್ಕದ ಮನೆಯ ಗೋಪಾಲಕೃಷ್ಣ ಅವರು ನಿನ್ನ ಅಕ್ಕನ ಸಂಬಂಧವನ್ನು ನಮಗೆ ತಿಳಿಸಿದರು. ಅದರಂತೆ ನಾವು ನಿನ್ನ ಅಕ್ಕನನ್ನು ನೋಡಲು ಹೋದಾಗ ಅವಳು ನಮಗೆ ತುಂಬ ಇಷ್ಟವಾಗಿದ್ದಳು. ಆದರೆ ನಿನ್ನ ಅಕ್ಕ ಬೇರೆ ಯಾರನ್ನೋ ಇಷ್ಟಪಡುತ್ತಿದ್ದಾಳೆ ಅಂತ ನಮಗೆ ಆಗ ಗೊತ್ತಿರಲಿಲ್ಲ. ಹಾಗೂ ನಮ್ಮ ಬಳಿ ಹಣಕ್ಕೆ ಯಾವ ಕೊರತೆಯೂ ಇಲ್ಲದ ಕಾರಣ ನಿಮ್ಮ ಅಪ್ಪ ಅಮ್ಮ ಈ ಮದುವೆಗೆ ತಕ್ಷಣವೇ ಒಪ್ಪಿಕೊಂಡಿದ್ದರು. ಅವಳ ಫೋಟೋವನ್ನು ನಾನು ಸುರೇಶನಿಗೆ ತೋರಿಸಿದಾಗ ಅವನಿಗೆ ಅವಳು ತುಂಬ ಇಷ್ಟವಾಗಿದ್ದಳು. ಆ ಮದುವೆಯ ವಿಚಾರಗಳೆಲ್ಲವೂ ನಡೆಯುತ್ತಿದ್ದಂತಹ ಸಮಯದಲ್ಲಿ ನಿನ್ನ ಅಕ್ಕ ನಮಗೆ ಅವಳ ಪ್ರಿಯಕರನ ಬಗ್ಗೆ ಏನೂ ಹೇಳಿರಲಿಲ್ಲ. ಅವನು ಯಾರೋ ಸಾಗರ್ ಎಂಬ ಹುಡುಗನಾಗಿದ್ದ. ಇದು ತಿಳಿಯದೆ ನಾವು ಒಂದು ತಿಂಗಳ ಒಳಗೆ ಮದುವೆಯ ಡೇಟನ್ನು ಕೂಡ ಫಿಕ್ಸ್ ಮಾಡಿ ಎಲ್ಲವನ್ನು ತಯಾರಿ ಮಾಡಿಕೊಂಡು ಮದುವೆಯ ವಿಧಿ ವಿಧಾನಗಳನ್ನೆಲ್ಲ ಸಂಪೂರ್ಣವಾಗಿ ಒಳ್ಳೆಯ ರೀತಿಯಿಂದಲೇ ನಡೆಸಿದೆವು. ಅವಳು ನಮ್ಮ ಮನೆಗೆ ಸೊಸೆಯಾಗಿ ಬಂದಾಗ ಅವಳ ನಡತೆಗಳೆಲ್ಲವೂ ನಮಗೆ ಇಷ್ಟವಾಗಿದ್ದವು. ಅಲ್ಲದೆ ಅವಳು ಮನೆಗೆ ಕಾಲಿಡುತ್ತಲೇ ಇಡೀ ಮನೆಯನ್ನು ತುಂಬ ಚೆನ್ನಾಗಿ ಸಂಭಾಳಿಸಿಕೊಂಡು ಹೋಗುತ್ತಿದ್ದಳು. ಸುರೇಶ ಹೆಚ್ಚಾಗಿ ತನ್ನ ಬಿಸಿನೆಸ್ ಕೆಲಸದಲ್ಲಿ ಹೊರಗಡೆ ಇರುತ್ತಿದ್ದ. ಹಾಗಾಗಿ ನಾವು ನಿನ್ನ ಅಕ್ಕನನ್ನು ಕಣ್ಣು ಮುಚ್ಚಿಕೊಂಡು ನಂಬಿಕೊಂಡಿದ್ದೆವು. ಅವಳು ಎಲ್ಲಿಗೆ ಬೇಕಾದರೂ ಯಾವಾಗ ಬೇಕಾದರೂ ಹೋಗಿ ಬರಬಹುದಿತ್ತು. ಆ ಸ್ವಾತಂತ್ರ್ಯ ಅವಳಿಗೆ ಈ ಮನೆಯಲ್ಲಿ ಇತ್ತು. ನಾವು ಯಾವುದೇ ನಿರ್ಬಂಧವನ್ನು ಅವಳಿಗೆ ಹೇರಿರಲಿಲ್ಲ. ಅಲ್ಲದೆ ನಿನ್ನ ಅಕ್ಕ ತನ್ನ ಕೊನೆಯ ವರ್ಷದ ವಿದ್ಯಾಭ್ಯಾಸವನ್ನು ಪೂರ್ತಿ ಮಾಡಲು ಕೂಡ ಸುರೇಶನಲ್ಲಿ ಅನುಮತಿಯನ್ನು ಕೇಳಿದ್ದಳು. ಅವನು ಕೂಡ ಅದಕ್ಕೆ ಒಪ್ಪಿಕೊಂಡಿದ್ದನು. ಈ ಅವಕಾಶವನ್ನು ಬಳಸಿಕೊಂಡವಳು ಸಾಗರ್ ಎಂಬ ಹುಡುಗನ ಜೊತೆ ತನ್ನ ಸಂಬಂಧವನ್ನು ಮುಂದುವರಿಸಿದಳು. ಆದರೆ ನಮಗೆ ಈ ವಿಷಯದ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಈ ರೀತಿ ಸುರೇಶ ಹಾಗೂ ನಿನ್ನ ಅಕ್ಕ ಮದುವೆಯಾಗಿ ಆರು ತಿಂಗಳು ತುಂಬಿತು. ಅವಳ ವರ್ತನೆ ಮತ್ತು ನಡವಳಿಕೆಯಿಂದ ಅವಳಿಗೆ ಸುರೇಶ ಇಷ್ಟ ಇಲ್ಲ ಎಂಬ ಅಂಶ ನಮಗೆ ತಿಳಿದಿರಲೇ ಇಲ್ಲ. ಆದರೆ ಸಾಗರ್ ಎಂಬ ಹುಡುಗನ ಜೊತೆ ಅವಳ ಸಂಬಂಧವು ಎಷ್ಟು ಮುಂದುವರೆದಿತ್ತು ಅಂದರೆ ಅವನ ಜೊತೆ ಅವಳು ಶಾರೀರಿಕ ಸಂಬಂಧವನ್ನು ಸಹ ಇಟ್ಟುಕೊಂಡಿದ್ದಳು. ನಮ್ಮ ಸುರೇಶನಿಗೆ ಸರ್ಪ್ರೈಸ್ ಕೊಡುವುದು ಅಂದರೆ ತುಂಬ ಆಸಕ್ತಿಯ ವಿಷಯ. ಹಾಗಾಗಿ ಅವನು ತನ್ನ ಹೆಂಡತಿಗೆ ಸರ್ಪ್ರೈಸ್ ಕೊಡುವ ಯೋಚನೆಯನ್ನು ಮಾಡಿದ. ನೇರವಾಗಿ ಬಿಸಿನೆಸ್ ಟ್ರಿಪ್ನಿಂದ ಫ್ರೀ ಆದ ತಕ್ಷಣವೇ ಅವಳ ಕಾಲೇಜಿಗೆ ಹೋಗಿ ಅವಳಿಗೆ ಸರ್ಪ್ರೈಸ್ ಕೊಡಬೇಕೆಂದು ಬಯಸಿದ.
ಹಾಗೂ ಅವಳ ಜೊತೆ ಮನೆಗೆ ಹಿಂತಿರುಗುತ್ತೇನೆ ಅಂತ ನನ್ನ ಬಳಿಯೂ ಹೇಳಿ ಹೋಗಿದ್ದ. ಹೀಗೆ ಅವನು ತನ್ನ ಹೆಂಡತಿಯನ್ನು ಭೇಟಿಯಾಗಲು ಕಾಲೇಜಿಗೆ ತಲುಪಿದಾಗ ಅಲ್ಲಿ ಅವನಿಗೆ ಅವಳು ಯಾರೋ ಬೇರೊಬ್ಬ ಸಾಗರ್ ಎಂಬ ಹುಡುಗನ ಜೊತೆ ರೆಸ್ಟೋರೆಂಟಿಗೆ ಹೋಗಿದ್ದಾಳೆ ಎಂಬುದು ಗೊತ್ತಾಯಿತು. ಕಾಲೇಜು ಪಕ್ಕದಲ್ಲಿನ ರೆಸ್ಟೋರೆಂಟಿಗೆ ಅವಳು ಯಾವಾಗಲೂ ಹೋಗುತ್ತಿರುವುದರಿಂದ ಅವಳ ಫ್ರೆಂಡ್ಸ್ಗಳಿಗೆ ಆ ರೆಸ್ಟೋರೆಂಟ್ನ ವಿಳಾಸ ಕೂಡ ಗೊತ್ತಿತ್ತು. ಅವನು ಆ ಹುಡುಗಿಯರಿಂದ ವಿಳಾಸ ತೆಗೆದುಕೊಂಡು ಅಲ್ಲಿಗೆ ಹೋದ. ಅಲ್ಲಿ ನಿನ್ನ ಅಕ್ಕ ಸಾಗರನ ಜೊತೆ ಕುಳಿತುಕೊಂಡು ಪ್ರೀತಿಯ ಸಮುದ್ರದಲ್ಲಿ ತೇಲಾಡುತ್ತಿದ್ಲು. ತನ್ನ ಗಂಡ ಯಾವತ್ತೂ ತನ್ನ ದಾಹವನ್ನು ತೀರಿಸಲಿಲ್ಲ. ಅವನಿಗೆ ಅವನ ಬಿಸಿನೆಸ್ ತುಂಬಾ ಇಂಪಾರ್ಟೆಂಟ್ ಆಯ್ತು. ಸಮಯ ಸಿಕ್ಕಿದ್ರೆ ತಾನೇ ಅವನಿಗೆ ಸಮಯ ಕೊಡಲು ರಾತ್ರಿ ಬಂದರೆ ಒಂದೆರಡು ಸಲ ಪ್ರೀತಿಯಿಂದ ಮಾತನಾಡಿ ಕೆಲವೊಮ್ಮೆ ಸಮಯ ಸಿಕ್ಕರೆ ತನ್ನ ಪ್ರೀತಿಯನ್ನ ನನ್ನ ಮೇಲೆ ಹರಿಸಿ ಅಷ್ಟಕ್ಕೆ ಮಲಗುತ್ತಿದ್ದ. ಆದ್ದರಿಂದ ನನ್ನ ಹೃದಯವೇನೂ ತುಂಬುತ್ತಿರಲಿಲ್ಲ. ಆದರೆ ಸಾಗರ್, ನೀನು ನಮ್ಮ ನೆಮ್ಮದಿಯಾಗಿದ್ದೀಯಾ. ನಿನಗೂ ಹೆಂಡತಿ ಇದ್ದಾಳೆ, ನನಗೂ ಗಂಡ ಇದ್ದಾನೆ. ಹಾಗಾಗಿ ನಮ್ಮಿಬ್ಬರ ಮದುವೆಯ ಬಗ್ಗೆ ನನಗೇನು ಅವಸರ ಇಲ್ಲ. ನಾವು ಇಡೀ ಜೀವನ ಹೀಗೆ ಪರಸ್ಪರ ಸ್ನೇಹಿತರಾಗಿ ನೆಮ್ಮದಿಯನ್ನು ಹುಡುಕಬಹುದು. ನಿನ್ನ ಹೆಂಡತಿ ನಿನ್ನ ಮನೆಯಲ್ಲಿ ಇದ್ದುಕೊಂಡು ನಿನ್ನ ಅಪ್ಪ ಅಮ್ಮನ ಹಾಗೂ ನಿಮ್ಮ ನಿನ್ನ ತಮ್ಮ ತಂಗಿಯ ಬಗ್ಗೆ ಗಮನವಹಿಸುತ್ತಾಳೆ. ನೀನು ಯಾವಾಗ ಬೇಕಿದ್ದರೂ ನನ್ನ ಜೊತೆ ಸೇರಿ ನಿನ್ನ ದಾಹವನ್ನು ತೀರಿಸಿಕೊಳ್ಳಬಹುದು. ನಿನ್ನ ಆ ಪ್ರೀತಿ ನನ್ನ ದಾಹವನ್ನು ಕಡಿಮೆ ಮಾಡುತ್ತದೆ. ಅದರಿಂದ ನನಗೆ ನೆಮ್ಮದಿ ಸಿಗುತ್ತದೆ. ನೀನು ಯಾವತ್ತೂ ಕೂಡ ನನ್ನನ್ನು ಮರೆಯಬೇಡ ಅಂತ ಅವಳು ಅವನ ಭುಜಕ್ಕೆ ತಲೆ ಇಟ್ಟು ಹೇಳುತ್ತಿದ್ದಾಗ ಅದನ್ನು ಕೇಳುತ್ತಲೇ ಸುರೇಶನ ತಲೆಯ ಮೇಲೆ ಆಕಾಶ ಕಳಚಿ ಬಿದ್ದಂತೆ ಆಗಿತ್ತು. ಸುರೇಶ ತಾನು ಕುಳಿತಿದ್ದ ಚೇರ್ನ ತೆಗೆದುಕೊಂಡು ಸಾಗರನ ತಲೆಯ ಮೇಲೆ ಬಡಿದಿದ್ದ. ಆನಂತರ ತನ್ನ ಹೆಂಡತಿಯನ್ನು ಮುಟ್ಟದೆ ಕೋಪದಿಂದ ನಡಿ ಅಂತ ಹೇಳಿ ಮತ್ತೆ ಸಾಗರನ ಹೊಡೆಯಲು ಹೋದ. ಆಗ ರೆಸ್ಟೋರೆಂಟ್ನಲ್ಲಿ ಇದ್ದ ಮ್ಯಾನೇಜರ್ ಸುರೇಶನಿಂದ ಸಾಗರನ್ನು ಆ ಸಮಯದಲ್ಲಿ ಕಾಪಾಡಿದ್ದ. ಆದ್ದರಿಂದ ಅವನ ಪ್ರಾಣ ಉಳಿದಿತ್ತು. ಅದರ ನಂತರ ಅವನು ಮಧುಮತಿಯನ್ನು ಕರೆದುಕೊಂಡು ಮನೆಗೆ ಬರುತ್ತಿದ್ದಂತೆ ಅವನ ಕಣ್ಣುಗಳಲ್ಲಿ ರಕ್ತ ಕುದಿಯುತ್ತಿತ್ತು. ಅವನು ರೆಸ್ಟೋರೆಂಟ್ನಲ್ಲಿ ಕುಳಿತು ಅವರಿಬ್ಬರ ವಾಯ್ಸನ್ನು ರೆಕಾರ್ಡ್ ಮಾಡಿದ ಹಾಗೂ ಅದನ್ನು ಅವನು ನಿನ್ನ ತಂದೆ ತಾಯಿಗಳಿಗೂ ಕಳುಹಿಸಿದ. ಅವರಿಗೆ ತಮ್ಮ ಮಗಳ ಈ ಕೆಟ್ಟ ವರ್ತನೆಗಳಿಂದ ಮುಜುಗರವಾಗಿತ್ತು. ಅಲ್ಲದೆ ಸುರೇಶನನ್ನು ಎದುರಿಸುವ ಶಕ್ತಿ ಅವರಿಗೆ ಇರಲಿಲ್ಲ. ಆನಂತರ ನಿನ್ನ ತಂದೆ ಅವರು ಎಲ್ಲಿಗೆ ಬೇಕಾದರೂ ಹೋಗಲಿ, ಆದರೆ ನನ್ನ ಮನೆಗೆ ಅವಳು ಮತ್ತೆ ಬರಬಾರದು. ನೀನು ಅವಳನ್ನು ಕೊಂದರೂ ಸರಿಯೇ, ನಾನು ನಿನ್ನನ್ನು ಕೇಳುವುದಿಲ್ಲ. ಆದರೆ ನೀನು ನನಗೆ ನನ್ನ ಅಳಿಯನಾಗಿಯೇ ಇರುತ್ತೀಯಾ. ನಾನು ನನ್ನ ಎರಡನೇ ಮಗಳನ್ನು ನಿನಗೆ ಕೊಡುತ್ತೇನೆ ಅಂತ ಹೇಳಿದರು. ಅದರಿಂದ ಆಚೆಗೆ ನಿನ್ನ ಕತೆ ಶುರುವಾಯಿತು. ಈ ಘಟನೆ ನಡೆದ ಮೇಲೆ ಸುರೇಶ ಯಾರ ಜೊತೆಯೂ ಹೆಚ್ಚು ಮಾತನಾಡುತ್ತಿರಲಿಲ್ಲ. ನನ್ನ ಮೇಲೆ ಅವನಿಗೆ ಕೋಪವಿತ್ತು. ನೀವು ಮದುವೆ ಮಾಡುವಾಗಲಾದರೂ ಹುಡುಗಿಯ ಕ್ಯಾರೆಕ್ಟರ್ನ ಸರಿಯಾಗಿ ತಿಳಿದುಕೊಂಡಿದ್ದರೆ ಇಂತಹ ಪರಿಸ್ಥಿತಿ ಈಗ ಬರುತ್ತಿರಲಿಲ್ಲ ಅಂತ ನನ್ನ ಮೇಲೆ ಕೂಗಾಡಿದ.
ಅವನ ಸಂಕಟ, ನೋವು ಎಲ್ಲವೂ ನನಗೆ ಅರ್ಥವಾಗುತ್ತಿತ್ತು. ನಾನು ನಿನ್ನ ಅಮ್ಮನಲ್ಲಿ ಇದರ ಬಗ್ಗೆ ಮಾತನಾಡಿದೆ.
ಅವರು ನಿಜವಾಗಲೂ.
ದೇವರ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇವೆ. ನಮಗೆ ನಮ್ಮ ಮಗಳ ಈ ದುಷ್ಕೃತ್ಯದ ಬಗ್ಗೆ ಗೊತ್ತಿರಲಿಲ್ಲ. ಅವಳು ಬೇರೆ ಯಾರನ್ನೋ ಪ್ರೀತಿಸಿದ ವಿಚಾರ ನಮ್ಮಲ್ಲಿ ಹೇಳಲೇ ಇಲ್ಲ. ಒಂದು ವೇಳೆ ಹೇಳಿದರೆ ಅವರಿಗೆ ಕೊಟ್ಟು ನಾವು ಅವಳನ್ನು ಮದುವೆ ಮಾಡಿಸುತ್ತಿದ್ದೆ. ಆದರೆ ಈಗ ಅದೇನೇ ಆಗಿದ್ದರೂ ಅದು ನಮ್ಮ ಹಾಗೂ ನಿಮ್ಮ ಮನೆಯ ಗೌರವದ ಪ್ರಶ್ನೆ. ನೀವು ಅವಳ ಜೊತೆ ಏನು ಬೇಕಾದರೂ ಮಾಡಿಕೊಳ್ಳಿ, ನಿಮಗೆ ಬಿಟ್ಟಿದ್ದು. ನಾವು ಕೇಳುವುದಿಲ್ಲ ಅಂತ ಹೇಳಿದರು. ಅದರ ನಂತರ ಮಧುಮತಿ ಮನೆ ಹೊರಗೆ ಹೋಗುವುದನ್ನೇ ನಿಲ್ಲಿಸಿಬಿಟ್ಟಿದ್ದಳು. ಸುರೇಶನು ತನ್ನ ಬಿಸಿನೆಸ್ ಅನ್ನು ಮ್ಯಾನೇಜರಿಗೆ ಒಪ್ಪಿಸಿ ಮನೆಯಲ್ಲಿ ಕುಳಿತಿರುತ್ತಿದ್ದ. ಹಾಗೂ ಹಗಲು ರಾತ್ರಿ ತನ್ನ ಪ್ರೀತಿಯನ್ನ ಅವಳ ಮೇಲೆ ಹರಿಸುತ್ತಿದ್ದ. ಇದರಿಂದ ಅವಳಿಗೆ ಹಗಲು ಯಾವುದು, ರಾತ್ರಿ ಯಾವುದು, ಸಂಜೆ ಯಾವುದು ಅಂತಾನೆ ಗೊತ್ತಾಗುತ್ತಲೇ ಇರಲಿಲ್ಲ. ಯಾವತ್ತಾದರೂ ಒಮ್ಮೆ ಅವನು ಅಡುಗೆ ಮನೆ ಕಡೆ ಬಂದರೆ ತನ್ನ ಕುತ್ತಿಗೆಯನ್ನ ಯಾವುದರಿಂದಲಾದರೂ ಮುಚ್ಚಿಕೊಳ್ಳುತ್ತಿದ್ದಳು. ಒಂದು ದಿನ ನಾನು ಅವಳ ಕುತ್ತಿಗೆಯಲ್ಲಾಗಿದ್ದ ಗುರುತುಗಳನ್ನು ನೋಡಿದೆ. ಇಷ್ಟೆಲ್ಲ ಆದರೂ ಅವರ ರೂಮಿನಿಂದ ಜಗಳವಾಗಲಿ, ಯಾವುದೇ ವಿಚಾರದ ಬಗ್ಗೆ ಮಾತುಗಳಾಗಲಿ ಕೇಳಿಸುತ್ತಿರಲಿಲ್ಲ. ಅದು ಅಲ್ಲದೆ ಸುರೇಶ ಒಂದು ದಿನವೂ ಕೂಡ ಅವಳ ಮೇಲೆ ಜೋರಾದ ಧ್ವನಿಯಲ್ಲಿ ಮಾತನಾಡಿದವನಲ್ಲ. ಈ ರೀತಿ ಎರಡು ತಿಂಗಳು ಕಳೆದ ಮೇಲೆ ಮಧುಮತಿ ಆರೋಗ್ಯ ಇದ್ದಕ್ಕಿದ್ದಂತೆ ಹಾಳಾಯಿತು. ಆ ಸಂದರ್ಭದಲ್ಲಿ ಅವಳು ಮೂರು ತಿಂಗಳ ಗರ್ಭಿಣಿ ಎಂದು ತಿಳಿಯಿತು. ಆದರೆ ಸುರೇಶ್ ಅವಳನ್ನು ಎಲ್ಲಾ ರೀತಿಯ ಗರ್ಭಧಾರಣೆಯ ಪರೀಕ್ಷೆಗೆ ಒಳಪಡಿಸಿದಾಗ ಆ ಗರ್ಭದಲ್ಲಿ ಬೆಳೆಯುತ್ತಿರುವ ಮಗು ಅವನದಲ್ಲ ಎಂಬ ಕಹಿ ಸತ್ಯ ಅವನ ಮುಂದೆ ಬರುತ್ತಿದ್ದಂತೆ ಸುರೇಶನಿಗೆ ತುಂಬಾ ಆಘಾತವಾಗಿತ್ತು. ಅವನು ಮೊದಲ ಬಾರಿ ಮಧುಮತಿಯ ಮೇಲೆ ಈ ವಿಷಯಕ್ಕೋಸ್ಕರ ತನ್ನ ಕೈಯನ್ನು ಎತ್ತಿದ. ಆಗ ಸುರೇಶ ಅವಳಲ್ಲಿ ನೀನು ನನಗೆ ಡೈವರ್ಸ್ ನೀಡಿ ಸಾಗರನ ಜೊತೆ ಜೀವನ ಮಾಡು ಅಂತ ಹೇಳಿದ್ದ. ಯಾಕಂದ್ರೆ ಅವನು ಆ ಮಗುವಿಗೆ ತಂದೆಯ ಸ್ಥಾನವನ್ನು ನೀಡಲು ಸಾಧ್ಯವಿರಲಿಲ್ಲ. ಆ ಸಂದರ್ಭದಲ್ಲಿ ನಿನ್ನ ಅಕ್ಕ ಹೇಳಿದಳು, ನಾನು ಸಾಗರನ್ನ ಒಂಬತ್ತನೇ ತರಗತಿಯಿಂದಲೂ ಪ್ರೀತಿಸುತ್ತಾ ಬಂದಿದ್ದೆ. ಆದರೆ ಸಾಗರನ ಮೇಲೆ ತಂದೆ ತಾಯಿಯ ಒತ್ತಡ ಹೆಚ್ಚಾಗಿ ಇದ್ದಿದ್ದರಿಂದ ಅವನು ಹಳ್ಳಿಗೆ ಹೋಗಬೇಕಾದ ಪರಿಸ್ಥಿತಿ ಎದುರಾಯಿತು. ಅದರಂತೆ ಅವನು ತನ್ನ ತಂದೆ ತಾಯಿಯ ಇಷ್ಟಕ್ಕೆ ಅನುಗುಣವಾಗಿ ಅದೇ ಹಳ್ಳಿಯ ಹುಡುಗಿಯನ್ನು ಮದುವೆಯೂ ಕೂಡ ಆದ. ಮದುವೆಯ ನಂತರ ನಗರಕ್ಕೆ ಬಂದಾಗ ಅವನು ನನಗೆ ಎಲ್ಲವನ್ನು ಹೇಳಿದ್ದ. ಆದರೆ ನಾನೇ ಸಾಗರನನ್ನು ಬಿಡಲಿಲ್ಲ. ಇದೇ ರೀತಿ ನಮ್ಮ ಸಂಬಂಧ ಮುಂದುವರಿಯಿತು. ಅವನಿಗೆ ಮದುವೆಯಾಗಿ ಒಂದು ವರ್ಷ ಕಳೆದ ನಂತರ ನನಗೂ ಮದುವೆಯಾಯಿತು. ಆದರೆ ನಾನು ನನ್ನ ಗಂಡನನ್ನು ಇಷ್ಟಪಡಲಿಲ್ಲ. ನಾನು ನನ್ನ ಗಂಡನ ಕಣ್ಣಿಗೆ ಮಣ್ಣೆರಚಿ ನನ್ನ ಪ್ರಿಯಕರನೊಂದಿಗೆ ಶಾರೀರಿಕ ಸಂಬಂಧವನ್ನು ಬೆಳೆಸಿ ತುಂಬಾ ದೊಡ್ಡ ತಪ್ಪು ಮಾಡಿದೆ ಅಂತ ಗೋಗರೆದಿದ್ದಳು. ಆದರೆ ಸಮಯ ಮೀರಿ ಹೋಗಿತ್ತು. ಅವಳ ಆಟವೆಲ್ಲ ಮುಗಿದಿತ್ತು. ಅವಳು ಅವಳ ಕಳ್ಳಾಟದ ಪ್ರತಿಫಲವಾಗಿ ತನ್ನ ಹೊಟ್ಟೆಯಲ್ಲಿ ತನ್ನ ಪ್ರಿಯಕರನ ಮಗುವನ್ನು ಹೊತ್ತುಕೊಂಡಿದ್ದಳು. ಇದರಿಂದಾಗಿ ದಿನದಿಂದ ದಿನಕ್ಕೆ ಅವಳ ಆರೋಗ್ಯ ಕೆಡುತ್ತಲೇ ಇತ್ತು. ಹಾಗೂ ಸುರೇಶ ಅವಳ ಮೇಲೆ ಎಷ್ಟು ಸಾಧ್ಯವೋ ಅಷ್ಟು ತನ್ನ ಕ್ರೂರತೆಯನ್ನು ಮೆರೆಯುತ್ತಿದ್ದ.
ಅವಳಿಗೂ ಹೇಳಿದ ಹಾಗೂ ತನ್ನನ್ನು ಬಿಟ್ಟು ಬಿಡು ಎಂದು ಅವಳಿಗೂ ಹೇಳಿದ. ಆದರೆ ಅವಳು ಅವನನ್ನ ಬಿಡುವ ಮಾತನ್ನು ಎತ್ತುತ್ತಿರಲಿಲ್ಲ. ಒಂದು ದಿನ ಅವಳು ತನ್ನ ಪ್ರಿಯಕರ ಸಾಗರನನ್ನು ಭೇಟಿಯಾಗಿ ನನ್ನ ಹೊಟ್ಟೆಯಲ್ಲಿ ನಿನ್ನ ಮಗು ಬೆಳೆಯುತ್ತಿದೆ ಎಂದಳು. ಆದರೆ ಸಾಗರ ಅದನ್ನು ಸ್ಪಷ್ಟವಾಗಿ ನಿರಾಕರಿಸಿ ನಾನು ಆ ಮಗುವನ್ನು ಸ್ವೀಕರಿಸುವುದಿಲ್ಲ, ಏಕೆಂದರೆ ನನಗೆ ಈಗಾಗಲೇ ಎರಡು ಮಕ್ಕಳಿದ್ದಾರೆ, ನೀನು ಮಗುವನ್ನು ತೆಗೆಸಿಬಿಡು, ನಿನ್ನ ಗಂಡನೊಂದಿಗೆ ಸಂತೋಷವಾಗಿ ಬದುಕು, ಸಮಯ ಕಳೆಯುತ್ತಿದ್ದಂತೆ ಎಲ್ಲಾ ಸಮಸ್ಯೆಗಳು ಮುಗಿದು ಹೋಗುತ್ತವೆ, ಇದರಿಂದ ನನಗೂ ಯಾವ ಸಮಸ್ಯೆಯೂ ಇರುವುದಿಲ್ಲ, ನಿನಗೂ ಯಾವ ಸಮಸ್ಯೆಯೂ ಇರುವುದಿಲ್ಲ ಅಂತ ಹೇಳಿ ಹೊರಟು ಹೋಗಿದ್ದ. ಯಾರು ಸಹ ಅವಳ ಮಗುವಿಗೆ ಹೆಸರು ನೀಡಲು ಮುಂದೆ ಬಾರದೇ ಇದ್ದಾಗ ಅವಳ ತಪ್ಪಿನ ಅರಿವು ಅವಳಿಗೆ ಆಗಿತ್ತು. ಆ ಕಡೆ ಅವಳು ತನ್ನ ಮಗುವನ್ನು ತೆಗೆಸುವುದಕ್ಕೂ ಆಗದೆ, ತನ್ನ ಜೀವನವನ್ನು ಸಂತೋಷದಿಂದ ನಡೆಸಲು ಆಗದೆ ಅವಳು ಚಿಂತೆಯಲ್ಲಿ ಮಾನಸಿಕವಾಗಿ ಖಿನ್ನತೆಯನ್ನ ಅನುಭವಿಸಿದಳು. ಹಾಗೂ ಒಂದು ದಿನ ಅವಳಿಗೆ ಉಂಟಾದ ಹೊಟ್ಟೆ ನೋವಿನಿಂದಾಗಿ ಅವಳು ತನ್ನ ಪ್ರಾಣವನ್ನು ಕಳೆದುಕೊಂಡಳು ಮತ್ತು ಹೊಟ್ಟೆಯಲ್ಲಿದ್ದ ಮಗು ಕೂಡ ತೀರಿ ಹೋಗಿತ್ತು. ಅದರ ನಂತರ ನಿನ್ನ ಮದುವೆಯನ್ನ ನಿನ್ನ ತಂದೆ ತಾಯಿ ಸುರೇಶನೊಂದಿಗೆ ಮಾಡಲು ತೀರ್ಮಾನಿಸಿದರು. ಯಾಕಂದ್ರೆ ಅವರಿಗೆ ತುಂಬಾ ಮುಜುಗರವಾಗಿತ್ತು. ಮಧುಮತಿಯ ಮೋಸದಾಟವು ಸುರೇಶನ ಮನಸ್ಥಿತಿಯನ್ನು ಹಾಳು ಮಾಡಿಬಿಟ್ಟಿದ್ದವು. ಆಮೇಲೆ ಅವನು ಯಾರನ್ನು ಕೂಡ ಹೆಚ್ಚಾಗಿ ನಂಬುತ್ತಿರಲಿಲ್ಲ. ಅವನು ತನ್ನೊಳಗೆ ನಲುಗಿ ಹೋಗಿದ್ದ ಎಂದು ಅತ್ತೆ ತನ್ನ ಮಗನ ನೋವನ್ನು ನನ್ನ ಮುಂದೆ ಬಿಚ್ಚಿಟ್ಟಿದ್ದರು. ಅವರ ಮಾತು ಕೇಳಿ ನನಗೆ ತುಂಬಾ ದುಃಖವಾಗಿತ್ತು. ಹಾಗೆ ನನ್ನ ಅಕ್ಕ ಮಾಡಿದ ತಪ್ಪಿಗೆ ನಾನು ಶಿಕ್ಷೆ ಅನುಭವಿಸಬೇಕಾಯಿತಲ್ಲ ಎಂಬ ನೋವು ಕೂಡ ಆಯ್ತು. ಮೂರು ನಾಲ್ಕು ದಿನ ಕಳೆದ ನಂತರ ನಮ್ಮ ಮದುವೆಯ ರಿಸೆಪ್ಷನ್ ಪಾರ್ಟಿಯನ್ನ ತುಂಬಾ ಸಡಗರದಿಂದ ಆಚರಿಸಲಾಯಿತು. ನನ್ನ ತಂದೆ ತಾಯಿ ನನ್ನನ್ನು ಕರೆದುಕೊಂಡು ಹೋಗಲು ಬಂದಿದ್ದರು. ಸ್ವಲ್ಪ ದಿನಗಳಾದರೂ ಸುರೇಶನಿಂದ ನನಗೆ ಬಿಡುಗಡೆ ಸಿಗುತ್ತದೆ ಎಂಬ ಸಂತೋಷ ನನ್ನಲ್ಲಿ ಇತ್ತು. ಆದರೆ ಅದು ನನ್ನ ಭ್ರಮೆಯಾಗಿತ್ತು. ಯಾಕಂದ್ರೆ ಸುರೇಶ ನನ್ನನ್ನು ಅವರೊಂದಿಗೆ ಕಳಿಸಲು ನಿರಾಕರಿಸಿಬಿಟ್ಟರು. ನಾನು ಗಗನಳನ್ನು ಎಲ್ಲಿಗೆ ಕಳಿಸುವುದಿಲ್ಲ ಅಂತ ಕಡ್ಡಿ ಮುರಿದಂತೆ ಹೇಳಿದರು. ಅದರಿಂದಾಗಿ ನನ್ನ ತಂದೆ ತಾಯಿ ಅವರಿಗೆ ಏನೂ ಉತ್ತರ ಕೊಡಲು ಸಾಧ್ಯವಾಗದೆ ಮೌನವಾಗಿ ಅಲ್ಲಿಂದ ಹೊರಟು ಹೋಗಿದ್ದರು. ಯಾಕಂದ್ರೆ ಅವರಿಗೆ ತಮ್ಮ ಅಳಿಯನ ಮೇಲೆ ತುಂಬಾ ನಂಬಿಕೆ ಇತ್ತು. ಆದರೆ ನಾನು ಯಾವುದೇ ಒಂದು ತಪ್ಪು ಮಾಡದೆ ಈ ಒಂದು ಬಲೆಗೆ ಸಿಕ್ಕಿಬಿದ್ದಿದ್ದೆ ಹಾಗೂ ಸುರೇಶ ನನ್ನ ಅಕ್ಕನ ಮೇಲಿನ ಪ್ರತೀಕಾರವನ್ನು ನನ್ನಲ್ಲಿ ತೀರಿಸಿಕೊಳ್ಳುತ್ತಿದ್ದರು. ನಾನು ಈಗಷ್ಟೇ ಪ್ರಥಮ ಪಿಯುಸಿ ಕಾಲೇಜಿಗೆ ಸೇರಿದ್ದು, ನನ್ನ ವಯಸ್ಸು ಕೇವಲ ಹದಿನಾರೂವರೆ ವರ್ಷ ಆಗಿತ್ತಷ್ಟೇ. ಅಲ್ಲದೆ ಸಹ ಸುರೇಶನ ವ್ಯಕ್ತಿತ್ವ ತುಂಬಾ ಆಕರ್ಷಣೀಯವಾಗಿತ್ತು. ಹೀಗೆ ಮದುವೆ ರಿಸೆಪ್ಷನ್ ಮುಗಿದ ನಂತರ ಅಪ್ಪ ಅಮ್ಮ ಮನೆಗೆ ಹೊರಟು ಹೋಗಿದ್ದರು. ಆಗ ಸುರೇಶ್, ನೀನು ಯಾರನ್ನು ಕೇಳಿ ನಿನ್ನ ಲೆಹಂಗಾವನ್ನು ಬಿಚ್ಚಿಟ್ಟಿದ್ದೀಯಾ? ಮೊದಲು.
ಅದನ್ನ ಹಾಕಿಕೊಂಡು ನನ್ನ ಮುಂದೆ ಬಂದು ನಿಂತುಕೋ. ನಾನು ನಿನ್ನನ್ನು ಆ ಡ್ರೆಸ್ಸಲ್ಲಿ ಹೃದಯ ತುಂಬಿಕೊಳ್ಳಬೇಕು. ನನ್ನ ಹೃದಯ ತಣಿಯದೆ ನೀನು ಆ ಬಟ್ಟೆಯನ್ನು ತೆಗೆಯುವಂತಿಲ್ಲ ಎಂದು ಹೇಳಿದರು. ನಾನು ಅಳುತ್ತಾ ಪುನಃ ಆ ಲೆಹಂಗಾವನ್ನು ಹಾಕಿ ಅದರ ಬ್ಲೌಸನ್ನು ಹಾಕಿಕೊಂಡು ಅದರ ಜಿಪ್ ಹಿಂದಿನಿಂದ ಇದ್ದರಿಂದ ನನ್ನ ಕೈಗೆ ಅದು ಸಿಗುತ್ತಿರಲಿಲ್ಲ. ನಾನು ಕನ್ನಡಿಯ ಮುಂದೆ ನಿಂತು ಅದನ್ನು ಹಾಕಲು ಹರಸಾಹಸ ಪಡುತ್ತಿದ್ದೆ. ಆಗ ಸುರೇಶ ನನ್ನ ಹಿಂದೆ ಬಂದು ನಿಂತುಕೊಂಡು ಹಾಗೂ ನನ್ನ ಬ್ಲೌಸ್ ಅನ್ನ ನನ್ನ ದೇಹದಿಂದ ಸರಿಸಿ ಬಟ್ಟೆ ಇಲ್ಲದೆ ನನ್ನನ್ನು ಬೆಡ್ ಮೇಲೆ ಮಲಗಿಸಿ ಪುನಃ ತನ್ನ ಕ್ರೂರತೆಯನ್ನು ಮೆರೆದಿದ್ದರು. ಆದರೆ ನಾನೇನು ಮಾಡುವಂತೆ ಇರಲಿಲ್ಲ. ಯಾಕಂದರೆ ನಾನು ಬೇರೆ ಯಾರೋ ಮಾಡಿದ ತಪ್ಪಿನ ಶಿಕ್ಷೆಯನ್ನು ಅನುಭವಿಸಬೇಕಾಗಿತ್ತು. ಇದೇ ರೀತಿ ನಾನು ಎರಡು ತಿಂಗಳವರೆಗೆ ಈ ಒಂದು ನೋವನ್ನು ಸಹಿಸುತ್ತಲೇ ಬಂದೆ. ಇಂಥ ಸಂದರ್ಭದಲ್ಲಿ ಒಂದು ದಿನ ಇದ್ದಕ್ಕಿದ್ದಂತೆ ನನ್ನ ಆರೋಗ್ಯವು ಹದಗೆಟ್ಟಿತು. ನಂತರ ಡಾಕ್ಟರ್ ನನ್ನನ್ನು ಪರಿಶೀಲಿಸಿದಾಗ ನಾನು ಎರಡು ತಿಂಗಳ ಗರ್ಭಿಣಿಯಾಗಿದ್ದೆ ಎಂದು ತಿಳಿದು ಈ ವಿಷಯ ಸುರೇಶನಿಗೆ ಗೊತ್ತಾದಾಗ ಅವನು ಸಂತೋಷದಿಂದ ಕುಣಿದಾಡಿದ್ದ. ಹಾಗೂ ತನ್ನ ಎಲ್ಲಾ ಕ್ಷಮೆಯನ್ನು ಸಹ ನನ್ನಲ್ಲಿ ಕೇಳಿದ್ದ. ನಾನು ಸಹ ಅವರನ್ನು ಕ್ಷಮಿಸಿದೆ. ಯಾಕಂದ್ರೆ ನಮ್ಮಿಬ್ಬರ ಮಗು ನಮ್ಮ ಹೊಟ್ಟೆಯಲ್ಲಿ ಬೆಳೆಯುತ್ತಿತ್ತು. ಅದರಿಂದಾಗಿ ಸುರೇಶ ಕೂಡ ಒಮ್ಮೆಲೆ ಬದಲಾಗಿ ನನ್ನ ಮೇಲೆ ಸಂಪೂರ್ಣವಾದ ಭರವಸೆ ಇಡಲು ಪ್ರಾರಂಭಿಸಿದರು. ಹಾಗೂ ಅದರ ಜೊತೆ ಜೊತೆಗೆ ನನ್ನ ಅಕ್ಕನನ್ನು ಶಾಶ್ವತವಾಗಿ ಮರೆತುಬಿಟ್ಟರು. ನೋಡಲು ಹೋದರೆ ಸುರೇಶ ತುಂಬಾ ಒಳ್ಳೆಯ ವ್ಯಕ್ತಿಯಾಗಿದ್ದ. ಅವರು ತನ್ನ ಹೆಂಡತಿಯನ್ನು ಬಿಟ್ಟು ಬೇರೆ ಯಾವ ಹುಡುಗಿಯನ್ನು ನೋಡಿದವನಾಗಿರಲಿಲ್ಲ. ಈ ಒಂದು ವಿಷಯದ ಮೇಲೆ ನಾನು ಅವನನ್ನು ಕಣ್ಣು ಮುಚ್ಚಿ ನಂಬಬಹುದಾಗಿತ್ತು. ಇಂತಹ ವ್ಯಕ್ತಿಗೆ ನನ್ನ ಅಕ್ಕ ತುಂಬಾ ದೊಡ್ಡ ಅನ್ಯಾಯವನ್ನೇ ಮಾಡಿದಳು. ಅವಳು ಮಾಡಿದ ಮೋಸವನ್ನ ಸಹಿಸಲಾಗದೆ ಅವರು ನನ್ನ ಜೊತೆ ಈ ರೀತಿ ವರ್ತಿಸುತ್ತಿದ್ದರು. ಸಮಯ ಕಳೆಯುತ್ತಿದ್ದಂತೆ ಅವರು ತನ್ನ ಮನಸ್ಸಿನ ಎಲ್ಲಾ ದುಃಖಗಳನ್ನು ದುಃಖಗಳನ್ನು ನನ್ನ ಮುಂದೆ ಹಂಚಿಕೊಂಡಿದ್ದರು. ಅದನ್ನು ಕೇಳಿ ನನ್ನ ಅಕ್ಕನ ಮೇಲೆ ನನಗೂ ಕೋಪ ಬಂದಿತು. ನನಗೂ ಅವಳಿಗೂ ತುಂಬಾ ವ್ಯತ್ಯಾಸವಿದೆ ಅಂತ ಅವರಿಗೆ ಗೊತ್ತಿದ್ದರೂ ಕೂಡ ಅವಳ ಮೋಸದಿಂದಾಗಿ ಅವರು ಅದರ ಕಡೆ ಹೆಚ್ಚಾದ ಗಮನವನ್ನು ನೀಡಲಿಲ್ಲ. ಅಲ್ಲದೆ ಅವರು ನನ್ನಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನು ನೋಡಿದರು. ತಾನು ಬಿಸಿನೆಸ್ ಟ್ರಿಪ್ನಿಂದ ಫ್ರೀ ಆದಾಗಲೆಲ್ಲ ಮಧುಮತಿಯ ಜೊತೆ ಒಳ್ಳೆಯ ಸಮಯವನ್ನು ಕಳೆಯುತ್ತಿದ್ದೆ. ಅವಳಲ್ಲಿ ಒಂದು ವಿಶೇಷವಾದ ಆಕರ್ಷಣೆ ಇತ್ತು. ಅವಳು ನನ್ನನ್ನು ಇಡೀ ರಾತ್ರಿ ತನ್ನ ಹುಚ್ಚುತನದಲ್ಲಿ ತೇಲಾಡಿಸುತ್ತಿದ್ದಳು. ಯಾವತ್ತೂ ಕೂಡ ಅವಳು ನಾಚಿಕೆ ಪಟ್ಟವಳಲ್ಲ, ಮುಕ್ತವಾಗಿಯೇ ನನ್ನೊಂದಿಗೆ ಇರುತ್ತಿದ್ದಳು. ಹೇಳಲು ಹೋದರೆ ನನಗೂ ಕೂಡ ಫಸ್ಟ್ ನೈಟ್ ವಿಷಯದಲ್ಲಿ ಅಷ್ಟೊಂದು ಮಾಹಿತಿ ಗೊತ್ತಿರಲಿಲ್ಲ. ಆದರೆ ಅವಳು ಅಂತಹದರಲ್ಲಿ ಹೆಚ್ಚಿನ ಆಸಕ್ತಿ ಹೊಂದಿದ್ದಳು. ಆಗ ನಾನು ಅವಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲಿಲ್ಲ ಅಂತ ಅವರು ಅಕ್ಕನ ಬಗ್ಗೆ ಹೇಳಿದರು. ಅವರಿಗೆ ಅಕ್ಕನ ಮೇಲೆ ಹುಚ್ಚು.
ಪ್ರೇಮವಿತ್ತು. ಅದರಿಂದಾಗಿ ಅವರಿಗೆ ಅಕ್ಕನ ಮೋಸದಾಟವನ್ನು ಸಹಿಸಲು ಸಾಧ್ಯವಾಗಿರಲಿಲ್ಲ. ಹಾಗಾಗಿ ಅವರೊಳಗೆ ಕ್ರೂರತನ ತುಂಬಿಕೊಂಡಿತ್ತು. ಈಗ ನಾನು ಮತ್ತು ಸುರೇಶ ತುಂಬಾ ಸಂತೋಷದಿಂದ ಜೀವನ ನಡೆಸುತ್ತಿದ್ದೇವೆ. ಅವರು ನನ್ನ ಮೇಲೆ ತುಂಬಾ ಭರವಸೆ ಇಟ್ಟಿದ್ದರು. ನಾನು ಕೂಡ ಅವರನ್ನ ತುಂಬಾ ಪ್ರೀತಿಸುತ್ತಿದ್ದೆ. ನಮ್ಮಿಬ್ಬರ ಪ್ರೀತಿಯ ಸಂಕೇತವಾಗಿ ನಮಗೀಗ ಒಬ್ಬ ಮಗ ಕೂಡ ಜನಿಸಿದ್ದಾನೆ. ಒಂದು ಹೆಣ್ಣು ಮನಸ್ಸು ಮಾಡಿದರೆ ಒಬ್ಬ ಒಳ್ಳೆಯ ಗಂಡನನ್ನು ಕೆಟ್ಟವರನ್ನಾಗಿ ಮಾಡಬಹುದು, ಹಾಗೆ ಕೆಟ್ಟ ಗಂಡನನ್ನು ಒಳ್ಳೆಯವರನ್ನಾಗಿಯೂ ಮಾಡಬಹುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಮನಸ್ಸಿನ ಮಾತು ಚಾನಲ್ಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.